हमें सब यहाँ से व्यवस्था करे, मुर्गियाँ बकरियाँ गोरू भैंसा सब कुछ करे देखो हमारे को,
ಹಾಂ ಹಾಂ ಹಾಂ
ಯಾವುದೇ ಬೆಳೆ ಬೆಳಿಬೇಕಾಯ್ತು ಸರ್, ತೆಗ್ಗಳಿ ಸರ್ ಅವರಿಗೆ ಸಲಹೆ ಕೇಳ್ತೇವೆ ಸರ್.
ऐसा कुछ नहीं है।
ಹಾಂ
ಮತ್ತು ಜೈರಿ ಅಹಮದ್ ಸರ್ ಅವರಿಗೂ ಸಲಹೆ ಕೇಳ್ಕೊಂಡ್ ಕಿಸಿಂದ ಅವರು ಹೇಳಿದಂತ ಔಷಧಗಳನ್ನು, ಖಾತಾ, ಗೊಬ್ಬರ ಅವ್ರು ಏನ್ ಹೇಳ್ತಾರೋ ಅವ್ರ ಮಾರ್ಗದರ್ಶನ ಮ್ಯಾಗ ನಾವು ಬೆಳೆ ಬೆಳ್ಕೊತೇವೆ ಸರ್.
ಹಾಂ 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 ಒಟ್ಟಿನಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಿಂದ ಅನುಕೂಲ ಆಗ್ಯದ್ರಿ.
ಅವ್ರು ಕೂಡ ಬಹಳ ಅನುಕೂಲ ಅದಾರ ಸರ್. ಮತ್ತು ನಂಬಲ್ಲಿ ವಿಸಿಟಿಂಗ್ನು ಬರ್ತಾರೆ ಸರ್, ಅವಾಗ ಅವಾಗ ನಮ್ಮ ತೋಟಕ್ಕೂ ಬರ್ತಾರೆ ಸರ್.
ಹಾಂ ಹಾಂ ನಮಸ್ಕಾರ ರೀ.
ಏನಾರ.
ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ.
ಹಾಂ, ನಿಮ್ಮ ಹೆಸ್ರೇನು ರೀ?
ನಮ್ದು ಹೆಸರು ಮೊಹಮ್ಮದ್ ಅಶ್ಫಾಕ್, ತಂದೆ ಹೆಸರು ಬಾಶುಮಿಯಾ ರೀ.
ಹಾಂ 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 ನೀವು ದನ ಕುರಿ ಎಲ್ಲ ನೀವೇ ನೋಡ್ಕೊಂಡು ಹೋಗ್ತೀರಿ?
ಗೋಳಾಬಿದಿಂದ ಮಾತಾಡಕತ್ತೀವಿ ಸರ್. ಸರ್, ನಾವೇ ನೋಡ್ಕೊಂಡ್ ಹೋಗ್ತೇವ್ರಿ.
ಹಾಂ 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 ದನ ಎಷ್ಟಾವ್ರಿ?
ದನ ನಾಲ್ಕ ಆಕಳುಗಳು ಅವ ರೀ, ಎರಡು ಹೋರಿಗಳು ಅವ ರೀ, ಎರಡು ಎತ್ತು ಅವ ರೀ, ಆಮ್ಯಾಗ ಎರಡು ಎಮ್ಮಿಗಳು ಅವ ರೀ, ಎರಡು ಸಣ್ಣ ಅದ್ರ ಕರುಗಳು ಅವ ರೀ ಸರ್.
ಹಾಂ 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 ಕುರಿ ರೀ?
ಕುರಿ ಐವತ್ತರಿಂದ ಅರವತ್ತು ಅವ ರೀ ಸರ್.
ಹಾಂ ಹಾಂ ಸ್ಟಾರ್ಟಿಂಗ್ ಎಷ್ಟು ತಂದಿದ್ರಿ?
ಸ್ಟಾರ್ಟ್ ನಾಲ್ಕು ತಂದಿ ಮಾಡ್ಕೊಂಡಿದೇವ್ರಿ ಸರ್, ನಾಲ್ಕು ಕುರಿ ರೀ.
ಹ್ಞೂ ರೀ.
ನಾಲ್ಕು ಕುರಿದಿಂದ ಈ ಸ ಪ್ರತಿ ವರ್ಷ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿದನ್ನು ಮಾರ್ಕೋತೇವ್ರಿ ಸರ್.
ಹಾಂ ಹಾಂ
ಆ ನಂತರ ಮೇವಿಂದ ಈ ವರ್ಷ ಮೇವಿನ ಪರಿಸ್ಥಿತಿ ಗಂಭೀರ ಅದ ರೀ, ಬರ ಪರಿಸ್ಥಿತಿ ಅದ, ಮಳಿ ಕಡಿಮೆ ಅದ ರೀ.
ಹೌದು, ಮಳೆ ಕಮ್ಮಿ ಅದ.
ಅದ್ರ ಸಲುವಾಗಿ ಹಿಂಗ ಬಿಚ್ಚ ಕೇಸಿಂದ ಮೈಸ್ಕೊಂಡ್ ಬರ್ತೇವ್ರಿ ಸರ್.
ಹಾಂ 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 ಹಾಂ
ಇಲ್ಲರ ಅಲ್ಲೇ ಸಡ್ನ್ಯಾಗೆ ಮೇವು ಹಾಕೊಳ್ಳೋದು, ಕಲ್ಡಿ ಹೊಟ್ಟ, ತೊಗರಿ ಹೊಟ್ಟ, ಇವು ಇನ್ನ ತರದ ಫುಡ್ಗಳು ಅವಕ್ ಹಾಕಿ ಮೇಂಟೈನ್ ಮಾಡ್ತೇವ್ರಿ ಸರ್.
ಹಾಂ ಹಾಂ ಹಾಂ
ಸ್ವಲ್ಪ ನಾಟಿ ಪದ್ಧತಿಯಲ್ಲಿ ಕ್ರಾಸಿಂಗ್ ಅವ ರೀ, ತಳಿಗಳು ಅವ ರೀ ಇವು.
ಹಾಂ ಹಾಂ ಹಾಂ
ಸ್ವಲ್ಪ ಬಿಚ್ಚಿನೂ ಮೇಯಿಸ್ಬೋದ್ರಿ, ಕಟ್ಟಲ್ಲಿನೂ ಅವಕ್ಕೆ ಮೇಂಟೈನ್ ಮಾಡ್ಬೋದು ಮಾಡ್ಬೋದ್ರಿ.
ಮೇಂಟೈನ್ ಮಾಡ್ಬೋದು. ಹ್ಞೂ ಹ್ಞೂ ಹಿಂಗೆ ಹೊರಗೆ ಮೇ ಮೇಯ್ದ್ರೆ ಚಲೋ ಇರ್ತಾವೆ ರೀ.
ಹ್ಮ್ ಚಲೋ ಇರ್ತಾವ. ಒಂದ್ ಆರ್ ತಾಸ ನಾ ಇದು ಕುರಿ ಹೊರಗ್ ಹೋಗಿ ಬರ್ತಂದ್ರ ಹೊಟ್ಟಿ ತುಂಬಿಸ್ಕೊತದ್ರಿ.
ಹ್ಞೂ ಹ್ಞೂ
ಕಟ್ಟದಲ್ಲಿಯಪ್ಪ ಅಂದ್ರ ಎರಡರಿಂದ ಮೂರ್ ಕೆಜಿ ಪ್ರತಿದಿನತ್ಯ ಆಹಾರ ಕೊಡ್ಬೇಕಾಗ್ತದ್ರಿ.
ಹೌದು ಹೌದು ಸರ್.
ಈ ಮತ್ತ ಮಳಿ ಇತ್ತಂದ್ರ ಹಸಿ ಮೇವು ಮಾಡ್ಕೋಬೋದ ಮಾಡ್ತಿದೇವ್ರಿ. ಸ್ವಲ್ಪ ಮಡಿ ಕಟ್ತಿದಿಂದ ಹಸಿ ಮೇವ್ ಇಲ್ರಿ, ಒಣ ಮೇವ ಮತ್ತ ಒಣ ಕಾಳುಗಳ ಮ್ಯಾಗೆ ಮೇಂಟೈನ್ ಮಾಡ್ಬೋದ್ರಿ ಸರ್.
ಕಡಿಮೆ ಆಗಿದೆ. ಹ್ಞೂ ಹ್ಞೂ ಈ ಒಟ್ಟಿನಲ್ಲಿ ಕುರಿಲಿಂದ ಆದಾಯ ಆದ್ರಿ.
ಅದ ರೀ, ಕುರಿಲಿಂದ ಆದಾಯ ಅದ ರೀ.
ಹ್ಞೂ ಹ್ಞೂ
ಒಂದ್ ಕುರ್ಸಿ ಒಂದ್ ಕುರಿ ವರ್ಷಿಗೆ ಕನಿಷ್ಠ ಇಲ್ಲ ಅಂದ್ರ ಹತ್ತ್ ಸಾವಿರ ರೂಪಾಯಿ ಆದಾಯ ಮಾಡಿರ್ತದ್ರಿ.
ಹ್ಞೂ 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 ಮರಿನ ಎಲ್ಲಿ ಮಾರ್ತೀರಿ?
ಗುಲ್ಬರ್ಗಾಕ್ ಒಯ್ದ್ ಮಾರ್ತೇವ್ರಿ ಸರ್.
ಹ್ಞೂ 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 ರೈತ ಬಾಂಧವರಿಗೆ ನಮಸ್ಕಾರ.
ಹ್ಮ್.
ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು.
ನಮಸ್ಕಾರ ಸರ್.
ಇವತ್ತು ನಾವು ಒಬ್ಬ ವಿಶೇಷ ಕೃಷಿಕರ ಹತ್ರ ಬಂದಿದ್ದೀವಿ. ಇವರು ಶ್ರೇಷ್ಠ ಕೃಷಿಕ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಆ, ಇಲ್ಲಿ ಕುರಿ, ಕೋಳಿ, ಮೇಕೆ, ಹಸು, ತರಕಾರಿ ಈ ರೀತಿ ಹಲವಾರು ವೈವಿಧ್ಯತೆಗಳನ್ನ ನೋಡ್ಬೋದು. ನಮಸ್ಕಾರ ಸರ್.
ಸರ್ ನಮಸ್ಕಾರ ರೀ.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳಿ ಸರ್.
ಸರ್, ನನ್ನ ಹೆಸರು ಬಾಶುಮಿಯಾ ದಫೇದಾರ್ ಅಂತ ಕರೀತಾರೆ ಸರ್ ನನಗೆ.
ಹಾಂ ಸರ್.
ನಂದು ಆಳಂದ್ ತಾಲೂಕ, ಜಿಲ್ಲಾ ಕಲಬುರ್ಗಿ, ಊರ ಹೆಸರು ಗೋಳಾಬಿ,
ಹಾಂ ಸರ್. ಊರ ಹೆಸರು ರೀ? ಗೋಳಾಬೀರಿ. ಹಾಂ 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 ಸರ್.
ನಿಂಬರ್ಗ ಹೋಬಳಿ ಒಳಗೆ ಬರ್ತೇವೆ ಸರ್ ನಾವು.
ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಆದ್ರಿ ಸರ್ ನಿಮ್ಮದು
ಸರ್, ನನಗೆ ಹದಿನಾರು ಎಕರೆ ಇಪ್ಪತ್ತು ಗುಂಟೆ ಸರ್ ಟೋಟಲ್ ಹೊಲ ರೀ.
ಹೊಲ ರೀ? ಹಾಂ ಹಾಂ ಹಾಂ
ಹೆಚ್ಚಿಗೆ ನಾವು ತೋಟಗಾರಿಕೆ ಬೆಳೆಯನ್ನು ಬೆಳಿತೇವೆ ರೀ ಸರ್.
ಮುಖ್ಯವಾಗಿ ಏನೇನು ಬೆಳೆ ಬೆಳಿತೀರಿ ಸರ್ ನೀವು?
ಸರ್ ನಾವು ಮುಖ್ಯವಾಗಿ ಟೊಮಾಟೊ ಬೆಳಿತೇವೆ ರೀ ಸರ್, ಹಾಗಲ್ ಬೆಳಿತೇವೆ ರೀ, ಹೀರಿ ಬೆಳಿತೇವೆ ರೀ, ಬದ್ನಿ ಬೆಳಿತೇವೆ ರೀ, ಮತ್ತು ತೊಗರಿ, ಕಡ್ಲಿ, ಕುಸ್ಬಿ ಇವನು ಬೆಳ್ಕೊತೇವೆ ರೀ.
ಹಾ ರೀ. ಹಾ ರೀ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಚೆಂಡು ಹೂವು ಬೆಳಿತೇನೆ ರೀ ಸರ್, ಸಾಕಾಗಟ್ಟು ಚೆಂಡು ಹೂವು ಸಾಕಷ್ಟು ಬೆಳಿತೇನೆ ರೀ ಅತಿ ಹೆಚ್ಚಿಗೆ.
ಚೆಂಡು ಹೂವನ್ನು ಬೆಳಿತೀರಿ. ಹ್ಮ್ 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 ಹ್ಮ್. ಆ, ಒಟ್ನಲ್ಲಿ ಈ ತೋಟಗಾರಿಕೆ ಕೃಷಿನೇ ಜಾಸ್ತಿ ಮಾಡ್ತೀರಿ ಸರ್?
ಜಾಸ್ತಿ ಮಾಡ್ತೇವೆ ಸರ್, ಜಾಸ್ತಿ ಮಾಡ್ತೇವೆ ತೋಟಗಾರಿಕೆ ಕೃಷಿ.
ಹ್ಮ್ ಹ್ಮ್. ಸರ್, ಅದಲ್ಲದೆ ಈಗ ಬೆಳೆಗಳಿಗೆ ಗೊಬ್ಬರ ಬೇಕಾಗ್ತದ, ಆ, ದಿನ ದಿನ ಖರ್ಚಿಗೆ ರೊಕ್ಕನೂ ಬೇಕಾಗ್ತವ, ಅದಕ್ಕೋಸ್ಕರ ಬೇರೆ ಏನೇನ್ ಮಾಡ್ಕೊಂಡ್ರಿ ಸರ್?
ಸರ್ ನಾವು ಉಪಕಸಬಾಗಿ ಕೇಸಿಂದ ಮೇಕೆ ಸಾಕಾಣಿಕೆ ಮಾಡ್ಕೊಂಡಿದ್ದೇವೆ ಸರ್, ಕೋಳಿ ಸಾಕಾಣಿಕೆ ಮಾಡ್ಕೊಂಡಿದ್ವಿ, ಹೈನುಗಾರಿಕೆ ಅದ ರೀ ಸರ್ ಉಪಕಸಬಾಗಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಗೊಬ್ಬರ ಸಲುವಾಗಿ ಸಾವಯವ ಕೃಷಿ ಒಂದು ಪಿಟ್ ಕಟ್ಟಿ ಕೊಟ್ಟಾರ ಸರ್, ಅದ್ರೊಳಗೆ ಸಾವಯವ ಗೊಬ್ಬರ ಬೆಳ ಎರೆಹುಳ ಗೊಬ್ಬರ ಮಾಡ್ಕೋತೀವಿ ಸರ್.
ಗೊಬ್ಬರ ತಯಾರು, ಎರೆಹುಳ ಗೊಬ್ಬರ ಮಾಡ್
ಆಮ್ಯಾಗ ನಮ್ಮ ಸಗಣಿ ಗೊಬ್ಬರ ಅಂತೂ ನಮ್ಮಲ್ಲಿ ಸಾಕಾಗಷ್ಟು ಅದ ಸಗಣಿ ಗೊಬ್ಬರ.
ಸಾಕಷ್ಟು ಇರ್ತದೆ. ಹ್ಮ್ ಹ್ಮ್ ಹ್ಮ್. ಅಂದ್ರೆ ನೀವು ತರಕಾರಿಗೆ ಸಗಣಿ ಗೊಬ್ಬರದಿಂದ ಬೆಳಿತೀರಿ?
ಭಾಳಷ್ಟು ತೊಂಬತ್ತು ಪರ್ಸೆಂಟ್ ಸಗಣಿ ಗೊಬ್ಬರ, ಒಂದು ಹಸ್ ಹತ್ತು ಪರ್ಸೆಂಟ್ ರಾಸಾಯನಿಕ ಗೊಬ್ಬರ ಬಳಸ್ಕೋತೀವಿ ಸರ್.
ಹ್ಮ್. ಹ್ಮ್.
ಅದನ್ನು ಹೆಚ್ಚಾನ ಹೆಚ್ಚು ಸಗಣಿ ಗೊಬ್ಬರ ಯೂಸ್ ಮಾಡ್ಕೋತೀವಿ, ಉಪಯೋಗ ಮಾಡ್ಕೋತೀವಿ ರೀ.
ಯೂಸ್ ಮಾಡ್ತೀರಿ. ಹ್ಮ್ ಹ್ಮ್ ಹ್ಮ್. ಸರ್, ಕುರಿ ಎಷ್ಟಾವ್ರಿ, ಕೋಳಿ ಎಷ್ಟಾವ, ದನ ಎಷ್ಟಾವ?
ಸರ್ ನಮ್ಮ ಕುರಿ ನಲ್ವತ್ತೈದು ಕುರಿ ಅವ ಸರ್, ಸಣ್ಣ ದೊಡ್ಡ ಕೂರಿ ಕೇಸಂದ್ರೆ.
ಹಾ.
ನನಗೆ ಮೂರು ಕುರಿ ಒಂದು ಹೋತ ಸಿರೋಹಿ ತಳಿ ತಳಿ ಪರಿವರ್ತನೆ ಮಾಡೋ ಸಲುವಾಗಿ ಈಗ ತಳಿ ಪರಿವರ್ತನೆ ಆಗ್ಯದ್ರಿ ಸರ್ ನಮ್ಮಲ್ಲಿ, ಅದರ ಸಂತಾನ ಆಗ್ಯದ್ರಿ ನಮ್ಮಲ್ಲಿ ಈಗ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಒಂದು ಎರಡು ಹಸು ಅವ ಸರ್, ಎರಡು ಎಮ್ಮೆ ಅವ, ಎರಡು ಎತ್ತುಗಳು ಅವ ರೀ ಸರ್. ಸಣ್ಣ ಸಣ್ಣ ಒಂದು ನಾಲ್ಕೈದು ಆರು ಕರುಗಳು ಅವ.
ಕರ ಕೋಳಿ ರೀ?
ಹ್ಞೂ ಸರ್. ಕೋಳಿ ಒಂದು ಐವತ್ತು ಅವ ರೀ ಸರ್.
ಐವತ್ತು ಕೋಳಿ ಅವರಿ.
ಹ್ಞೂ ಸ್ವಲ್ಪ ಕಡಿಮೆ ಜವಾರಿನ ಕೋಳಿ, ನಾಟಿ ಕೋಳಿ ರೀ ಸರ್.
ಜವಾರಿ ಕೋಳಿನೇ ರೀ? ಹ್ಮ್ ಹ್ಮ್ ಹ್ಮ್.
ಹ್ಞೂ ಆಯ್ತು ರೀ. ಮತ್ತು ಗಿರಿರಾಜನು ಸಾಕಾಣಿಕೆ ಮಾಡಿದ್ದೇವೆ ರೀ, ಅದ್ರದ್ದು ಅವಧಿ ಮುಗ್ದದ ರೀ, ಮಾರ್ಬಿಟ್ಟಿದ್ದೇವೆ.
ಹ್ಮ್ ಹ್ಮ್. ಮಾರಿದ್ರಿ ಶೆಡ್ ಯಾವ ತರ ಮಾಡ್ಕೊಂಡ್ರಿ ತೋರಿಸ್ರಿ ಸರ್.
ಹಾಂ ಅದನ್ನು ಬರ್ರಿ ಸರ್. ಈ ಕಡೆ ಕೋಳಿ ಕುರಿ ಸಾಕಾಣಿಕೆ ಕಟ್ತೇವೆ ರೀ.
ಈ ಕಡೆ ಕುರಿ ಕಟ್ತೀರೇನು ಸರ್?
ಮಳೆ ಮಳಿದಾಗ ರೀ, ಮಳೆ ಬಂತು ಮತ್ತು ಈ ಕಡೆ ದನ ಕರ ಆ ಕೋಳಿಗೆ ಅದು ಹೈಟ್ ಮಾಡಿದ್ದೇವೆ ರೀ, ಅಲ್ಲಿ ಅದ್ರ ಮ್ಯಾಗ ಕೋಳಿ ಇರ್ತಾವ, ಕೋಳಿನೂ ಮ್ಯಾಗ ಇರ್ತಾವ ರೀ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ. ಕೋಳಿ ಅಂದ್ರೆ ದನ ಕರ ಕುರಿ ಜೊತೆ ಕೋಳಿನ ಇಲ್ಲೇ ಇರ್ತಾವ್ರಿ. ಹಾಂ, ಉಣ್ಣಿ ಪಣ್ಣಿ ದನಕ್ಕೂ ಕ್ಲೀನ್ ಮಾಡ್ತಾವ್ರಿ.
ಮಾಡ್ತಾವ್ರಿ ಮಾಡ್ತಾವ್ರಿ ಅನುಕೂಲ.
ಆ ಕುರಿಗೂನು ಅನುಕೂಲ ಆಗ್ತದ್ರಿ. ಇವು ಶಿರೋಹಿ ತ- ತಳಿ ಮರಿಗಳೇನು ಸರ್?
ಹಾಂ ಸರ್,
ಹ್ಮ್ ಹ್ಮ್ ಹ್ಮ್. ಅಂದ್ರ ಈ ಶೆಡ್ ಕುರಿ ಕೋಳಿ ದನಕ್ಕೆ ಎಲ್ಲಸ್ಕು ಅನುಕೂಲ ಆಗ್ಯದ್ರಿ.
ಹಾಂ ಹಾಂ ಅನುಕೂಲ ಆಗ್ಯದ ರೀ ಸರ್, ಅನುಕೂಲ ಆಗ್ಯದ.
ಹ್ಮ್ ಹ್ಮ್ ಹ್ಮ್. ಭಾಳ ಚಂದ ಅದ್ರಿ, ಸುತ್ತ ಗಾಳಿನೂ ಬರ್ತದ್ರಿ.
ಹ್ಞೂ ಹಾಂ ಬರ್ತದೆ ಸರ್.
ನೋಡ್ಬೋದು ಫ್ರೆಂಡ್ಸ್, ಅತಿ ಕಡಿಮೆ ಖರ್ಚಿನಲ್ಲಿ ಶೆಡ್ ಅನ್ನ ತಯಾರು ಮಾಡ್ಕೊಂಡಿದ್ದಾರೆ. ಆ ಸಿಮೆಂಟ್ ಕಂಬಗಳನ್ನ ಹಾಕೊಂಡು ಆ ಟೀನನ್ನ ಹಾಕಿದ್ದಾರೆ. ಕೆಳಗಡೆ ನೋಡ್ಬೋದು, ಆ, ಗೋಡೆಗೂ ಟೀನನ್ನ ಹಾಕೊಂಡು ಅದ್ರ ಮೇಲೆ ಮೆಶ್ ಫಿಟ್ ಮಾಡ್ಕೊಂಡಿದ್ದಾರೆ. ಇದರಿಂದ ಮಳೆಯಿಂದ ರಕ್ಷಣೆನೂ ಆಯ್ತು, ಮ- ಮತ್ ಜೊತೆಗೆ ಉತ್ತಮವಾದ ಸುತ್ತಲೂ ಉತ್ತಮವಾದ ಗಾಳಿ ಬರ್ತದೆ, ಬೆಳಕು ಬರ್ತದೆ. ಆ, ಆರೋಗ್ಯವಾಗಿ ದನಗಳಾಗ್ಲಿ ಕುರಿಗಳಾಗ್ಲಿ ಆರೋಗ್ಯವಾಗಿ ಬೆಳೀತದೆ. ಸರ್, ಇಲ್ಲಿ ಬ ಬಿದ್ದಂತ ಇಕ್ಕೆ ಎಲ್ಲ ಕಲೆಕ್ಟ್ ಮಾಡಿ ತಿಪ್ಪೆಗೆ ಹಾಕ್ತಾರೆ.
ಹಾಂ ತಿಪ್ಪಿಗೆ ಹಾಕೊಂಡು ಕೇಸಿಂದ್ರಿ ಸರ್, ನಾವು ಬೆಳೆಗೆ ಹಾಕೊಂಡು ಬೆಳೆ ಬೆಳಿತೇವೆ ಸರ್.
ಹ್ಮ್ ಹ್ಮ್ ಹ್ಮ್. ಓಕೆ ಸರ್, ತುಂಬಾ ಚೆನ್ನಾಗೈತೆ ಸರ್ ಶೆಡ್.
ಹಾಂ ಸರ್.
ಸರ್, ಇಷ್ಟಲ್ಲದೆ ಬೆಳೆ ಏನೇನಿದಾವೆ ಅದನ್ನು ತೋರಿಸ್ರಿ ಸರ್.
ನೋಡ್ರಿ ಸರ್, ನೋಡ್ರಿ.
ಸರ್, ತಿಪ್ಪಿ ಇಲ್ಲಿ ಮಾಡ್ಕೊಂಡ್ರೇನು ಸರ್?
ಹಾಂ ಸರ್, ಇಲ್ಲೇ ಮಾಡ್ಕೊಂಡಿದ್ದೇವ್ರಿ.
ಹಾಂ
ಆ, ಕುರಿದು ಮತ್ತು ಕೋಳಿದು ಇದು ಒಂದ್ ಸೈಡ್ ಮಾಡ್ಕೊಂಡಿದ್ದೇವ್ರಿ ಸರ್.
ಹಾಂ ರೀ.
ಇದು ಒಂದ್ ವರ್ಷದ ನಂತರ ತೆಗ್ದು ಬೆಳೆಗೆ ಹಾಕೋತೇವ್ರಿ ಸರ್.
ಹಾಂ ಹಾಂ ಹಾಂ
ತಾತ್ಕಾಲಿಕ ಹಾಕೋದ್ರಿಂದ ಬೆಳೆಗೆ ರೋಗ ಬರ್ತದ್ರಿ.
ಹೌದು ಸರ್.
ಅದಕ್ಕೆ ಒಂದ್ ವರ್ಷದ ಅವಧಿ ಆದ ಬಳಿಕ ಸರಿಯಾಗಿ ಚೆನ್ನಾಗಿ ಕೊಳೆತ ನಂತರ ತೆಗೆದ ಕೇಸಿಂದ ಬೆಳೆಗೆ ಹಾಕೋತೇವ್ರಿ ಸರ್.
ಹಾಂ ಹಾಂ ಬೆಳೆಗೆ ಹಾಕ್ತೀರಿ ಸರ್. ಇದು ಯಾವ ಗಿಡ ಸರ್?
ಸರ್, ಇದು ಗಜನಿಂಬೆ ಗಿಡ ಸರ್. ಇದು ಒಂದ್ ಒಂದ್ ವರ್ಷ ಐತ್ರಿ ಸರ್ ಇದು ನಾಟಿ ಮಾಡ್ಕೇಸಿಂದ್ರಿ.
ಹಾಂ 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 ಕಾಯಿ ಬಿಟ್ಟವ್ರಿ.
ಎರಡು ಬಂದವ್ರಿ ಸರ್, ಎರಡು ಕಾಯಿ ಬಂದವ್ರಿ.
ಹಾಂ ಹಾಂ ಇದು ಇದರಿಂದ ಏನೇನು ಉಪಯೋಗ ಸರ್ ಗಜನಿಂಬೆ?
ಇದರ್ಲಿಂದ ಸರ್ ಔಷಧಕ್ಕೆ ಬರ್ತದ ಅಂತ ಹೇಳ್ತಾರ. ಆಯ್ತು, ದನಗಳಿಗೆ ಆ ಏನಾರೇ ಕಬ್ಬಿಣ ಅಂಶ ತಿಂದು ಅಂದ್ರೆ ಕರಗ್ತದ ಅಂತ ಹೇಳ್ತಾರೆ ಸರ್.
ಕರಗ್ತದ. ಹಾಂ ಹಾಂ
ಮನುಷ್ಯರಿಗೆ ಹಳ್ಳನು ಕರಗ್ತದ ಅಂತ ಹೇಳ್ತಾರೆ.
ಹ್ಞೂ, ಮನೆ ಮುಂದೆ ಇರ್ಬೇಕ್ರಿ.
ಇರ್ಬೇಕಂತ ಕೇಸಿಂದ ಬಳಸ್ಕೊಂಡಿದ್ದೇವೆ ಸರ್.
ಹಾಂ, ಪುದೀನ ಇಲ್ಲೇ ಹಾಕೊಂಡ್ರೇನು ಸರ್?
ಸರ್, ಮನೆ ಸಲುವಾಗಿ ಅಂತ ಹಾಕೊಂಡಿದ್ದೇವೆ ಸರ್ ಪುದೀನ.
ಹಾಂ ಹಾಂ ಮನೆ ಸಲುವಾಗಿ ಹಾಕೊಂಡ್ರಿ, ಮಾರಾಕನ ಆಗ್ಯದ್ರಿ, ಅಷ್ಟಾಗ್ಯದ.
ಆಗ್ಯದ್ರಿ ಸರ್, ಆಗ್ಯದ್ರಿ, ಆಗ್ಯದ ಪುದೀನ.
ನೋಡ್ಬೋದು ಫ್ರೆಂಡ್ಸ್, ಮನೆಗೋಸ್ಕರ ಪುದೀನ ಹಾಕಿದ್ದಾರೆ. ಅದು ಎಲ್ಲಿವರೆಗೂ ಹಬ್ಬಿದೆ ನೋಡ್ಬೋದು. ಫುಲ್ ಘಮ ಬರ್ತಾ ಇದೆ ಪುದೀನದ್ದು.
ಸರ್, ಇದು ಒಂದ್ ಎಕರೆ ಅದ ರೀ.
ಒಂದ್ ಎಕರೆ ಒಂದ್ ಎಕರೆದಾಗ ಮೆಣಸಿನ್ಕಾಯಿ ಟೊಮೊಟೊ ಮಾಡ್ರಿ ಸರ್?
ಒಂದ್ ಎಕರೆ ಇಲ್ರಿ ಸರ್, ಅದು ಇದು ಮೆಣಸಿನ್ಕಾಯಿನೇ ಒಂದ್ ಎಕರೆ ಅದ ರೀ.
ಈ ಮೆಣಸಿನ್ಕಾಯಿನೂ ಒಂದ್ ಎಕರೆ ರೀ.
ಒಂದ್ ಎಕರೆ ಅದ ರೀ. ಟೊಮಾಟೊ ಒಂದ್ ಎಕರೆ ಅದ ರೀ.
ಒಂದ್ ಎಕರೆ ಅದ ರೀ. ಇದು ಯಾವ ವೆರೈಟಿ ಮೆಣಸಿನ್ಕಾಯಿ ರೀ?
ಇದು ಸಿಂಜೆಂಟದ ರೀ, ಡಬಲ್ ಫೈವ್ ತ್ರೀ ಒನ್ ಅಂತ ಬರ್ತದ್ರಿ.
ಹ್ಞೂ ಹ್ಞೂ ಯಾವ ತಿಂಗಳಾಗ ನಾಟಿ ಮಾಡ್ರಿ ಸರ್?
ಇದು ಡಿಸೆಂಬರ್ನಾಗ ಡಿಸೆಂಬರ್ನಾಗ ಮಾಡಿದೇವೆ, ಡಿಸೆಂಬರ್ನಾಗ ಮಾಡಿದೇವೆ ಸರ್.
ಎರಡು ತಿಂಗಳ ಡಿಸೆಂಬರ್ನಾಗ ರೀ. ಹ್ಞೂ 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 ಸರ್, ಒಟ್ಟಿನಲ್ಲಿ ಟೊಮೊಟೊ ಮೆಣಸಿನ್ಕಾಯಿ ಕಾಯಂ ಬೆಳಿತೀರಿ ಸರ್?
ಹಾಂ ಸರ್, ಬೆಳಿತೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಈ ಮೆಣಸಿನ ಪ್ಲಾಟಿನಲ್ಲಿ ಸರ್ ಮೊದಲ ಆ, ಇಲ್ಲಿ ನಾವು ಚೆಂಡು ಹೂವು ನಾಟಿ ಮಾಡ್ಕೊಂಡಿದ್ದೇವೆ ಸರ್.
ಚೆಂಡು ಹೂವು ರೀ.
ಚೆಂಡು ಹೂವು ದಸ್ ದೀಪಾವಳಿ ಮ- ಹಬ್ಬದ ನಂತರ ತೆಗೆದ್ ಕಿಸಂದ್ರಿ ಆಮ್ಯಾಗ ಮತ್ತೆ ಮೆಣಸಿನ್ಕಾಯಿ ನಾಟಿ ಮಾಡಿದೇವೆ.
ಮೆಣಸಿನ್ಕಾಯಿ ಹಾಕಿರಿ. ಒಟ್ಟ ಬೆಳೆ ಪರಿವರ್ತನೆ ಮಾಡ್ತಾ ಇರ್ತೀರಿ.
ಪರಿವರ್ತನೆ ಮಾಡ್ತೇವೆ ಸರ್, ಮಾಡ್ತೇವೆ ರೀ, ಬೆಳೆ ಪರಿವರ್ತನೆ ಮಾಡ್ತೇವೆ.
ಹ್ಞೂ ಹ್ಞೂ ಆ ಥರ ಮಾಡೋದ್ರಿಂದ ಕೀಟ ಬಾಧೆ ರೋಗ ಬಾಧೆ ಕಡಿಮೆ ಆಗ್ತದೆ ರೀ.
ಕಡಿಮೆ ಆಗ್ತದ್ರಿ ಸರ್, ಕಡಿಮೆ ಆಗ್ತದ್ರಿ.
ಹ್ಞೂ ಹ್ಞೂ ಹ್ಞೂ
ಒಂದೊಂದ್ ಸಲ ಒಣ ವ್ಯವಸಾಯನೂ ಮಾಡ್ಕೋತೇವ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ತೊಗರಿ, ಕಡ್ಲಿ ಹಿಂಗ್ ಇಲ್ಲಿನೂ ಆ ಬೆಳೆನೂ ಇಲ್ಲಿ ಬೆಳ್ಕೋತೇವ್ರಿ ಸರ್.
ಹಾಂ ಸರ್. ಹಾಂ ಹಾಂ ಆ ಥರ ಮಾಡೋದ್ರಿಂದ ಎಲ್ಲ ಬೆಳೆನೂ ಚಲೋ ಬರ್ತಾವೆ ರೀ.
ಸರಿಯಾಗಿ ಆಗ್ತದ್ರಿ ಸರ್, ಸರಿಯಾಗಿ ಆಗ್ತದೆ.
ಹ್ಞೂ ಹ್ಞೂ ಮೆಣಸಿನ್ಕಾಯಿ ಕಟಾವು ಚಾಲು ಆಗ್ಯದ ರೀ?
ಇಲ್ಲ ಸರ್, ಕಟಾವ್ ಆಗಿಲ್ರಿ, ಮಾಡ್ಬೋದು ರೀ, ಕಟಾವ್ ಚಾಲು ಇಲ್ರಿ ಸರ್.
ಮಾಡ್ಬೇಕು ಹ್ಞೂ ಸರ್, ಇಲ್ಲಿ ಯಾವ ವೆರೈಟಿ ಟೊಮೊಟೊ ಸರ್ ಇದು?
ಇದು ಸಾವು ಅಂತ ಕೇಸಿಂದ ಅದ ರೀ ಸರ್.
ಹಾಂ ಹಾಂ ಹೆಂಗಾದ್ರಿ ಇಳುವರಿ?
ಇಳುವರಿ ಸರಿಯಾಗದ ಸರ್, ಇಳುವರಿ ಸರಿಯಾಗದ ರೀ.
ಹ್ಞೂ ಹ್ಞೂ ಹ್ಞೂ
ಇದು ಮುಕ್ತಾಯ ಹಂತದಾಗ ಅದ ಸರ್ ಪ್ಲಾಟ್ ರೀ.
ಮುಗಿಲಾಕ ಬಂದದ್ರಿ.
ಹಾಂ, ಮುಗ್ದದ್ರಿ.
ಇಲ್ಲಿವರೆಗೂ ಅಂದಾಜು ಎಷ್ಟು ಇಳುವರಿ ಪಡ್ದ್ರಿ ಸರ್ ಇದ್ರಾಗ?
ಇದು ಒಂದು ಆರ್ನೂರು ಕ್ಯಾರೆಟ್ ಕನ್ ಟಮಾಟ ಕಟ್ಕೊಂಡಿದ್ದೇವೆ ಸರ್. ಇನ್ನೂ ಒಂದು ಎರಡು ನೂರು ಬರ್ಬೋದು ರೀ ಸರ್, ಇದ್ರಾಗ ಬರ್ಬೋದು ರೀ.
ಹಾಂ ಹಾಂ ಎರಡು ನೂರವರೆಗೂ ಬರುತ್ತೆ. ಹ್ಞೂ ಹ್ಞೂ
ಈಗ ಮ್ಯಾಗ ಒಂದು ಬೇರೆ ಹೊಸದು ಪ್ಲಾಂಟೇಶನ್ ಮಾಡಿದೇವೆ ಸರ್. ಅದು ಇನ್ನ ಈಗ ಚಾಲು ಮಾಡ್ಲಿಕತ್ತಿದ್ದಾರೆ ಕಟಾವು, ಇವ ಇವತ್ತಿಲಿಂದ ಸ್ಟಾರ್ಟ್ ಅದ ರೀ.
ಹಾಂ ಈಗ ಕಟಿಂಗ್ ಸ್ಟಾರ್ಟ್ ಆಗ್ಯದ ರೀ. ಹಾಂ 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 ಓಕೆ ಸರ್.
ಇದು ಮುಕ್ತಾಯ ಅದ ರೀ ಇದು.
ಸರ್, ಜೋಳ ಎಷ್ಟು ಎಕರೆ ಅದ ರೀ?
ಸರ್, ಜೋಳ ಯ- ಇದು ಎರಡು ಎಕರೆ ಅದ ರೀ ಸರ್.
ಎರಡು ಎಕರೆ. ಯಾವ ತೆ ಯಾವ್ದಾದ್ರಿ ತಳಿ ಇದು?
ಎಮ್ ತರ್ಟಿ ಫೈವ್ ನಮ್ಮ ಕರ್ನಾಟಕ ಸೀಡ್ಸ್ ಹಾಕಿದೇವ್ರಿ ಸರ್, ಎಮ್ ತರ್ಟಿ ಫೈವ್ ಅಂತ ಕೇಸಿಂದ.
ಹಾಂ ಹಾಂ ಹಾಂ. ಇದ್ರದ್ದು ಹೆಂಗೆ ಇರ್ತದೆ ಜೋಳ? ಚಲೋ ಬರ್ತೇನ್ರಿ?
ಜೋಳ ಸರಿಯಾಗದ ಸರ್, ಕಳಕಿ ಸರಿಯಾಗಿರ್ತದ್ರಿ ಇದು ದನಗಳ ಸಲುವಾಗಿ ರೀ.
ಕಣಿಕೆ ಚಲೋ ಬರುತ್ತೆ. ಹಾಂ, ನಿಮ್ ಮುಖ್ಯವಾಗಿ ದನ ಕುರಿ ಬೇಕಲ್ರಿ.
ಹಾಂ ಹಾಂ ಕಣಕಿ ಸರಿಯಾಗಿರ್ತದ್ರಿ.
ಹಾಂ ಹಾಂ.
ಮತ್ತು ಜೋಳನೂ ಉಳ್ಳಕ್ಕೆ ಸರಿಯಾಗಿರ್ತದ್ರಿ ಸರಿಯಾಗಿರ್ತದ್ರಿ.
ಉಣ್ಲಕ್ ಚಲೋ ಇರ್ತದೆ ರೀ. ಹ್ಞೂ ಹ್ಞೂ ಹ್ಞೂ.
ಎರಡು ಎಕರೆ ಹಾಕೊಂಡಿದ್ದೇವೆ ಸರ್ ಜೋಳ.
ಇದು ಎಷ್ಟು ತಿಂಗಳ ಬೆಳೆ ಸರ್ ಇದು?
ಇದು ನೋಡ್ರಿ, ಇದು ಮೂರು ತಿಂಗಳು ಮೂರುವರೆ ತಿಂಗಳು ಐತ್ರಿ ಸರ್. ಇದು ಮೂರುವರೆ ತಿಂಗಳು ಕಟಾವಿಗೆ ಬರ್ತದ್ರಿ ಸರ್.
ಹ್ಞೂ ಹ್ಞೂ ಹ್ಞೂ. ಇನ್ನೊಂದು ತಿಂಗ್ಳದಾಗ ಬರ್ತದೆ ರೀ. ಹ್ಞೂ, ತೆನಿ ಬಿಟ್ಟವ್ರಿ.
ಹಾಂ, ಬಿಟ್ಟವ್ರಿ ಸರ್.
ಹ್ಞೂ ಹ್ಞೂ ಹ್ಞೂ. ಇದಕ್ಕೆಲ್ಲ ಕೊಟ್ಟಿಗೆ ಗೊಬ್ಬರಲಿಂದನೇ ಇದು ಮಾಡ್ತೀರಿ.
ಹಾಂ ಸರ್, ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೇವ್ರಿ ಸರ್.
ಇದಕ್ಕೆ ನೀರು ಬೇಕಾಗ್ತೇನ್ರಿ ಜೋಳಕ್ಕೆ?
ಒಂದ್ಸಲ ನೀರು ಕೊಟ್ಟಿದ್ದೇವೆ, ಒಂದು ಒಂದ್ಸಲ ನೀರು ಕೊಟ್ಟಿದ್ದೇವ್ರಿ.
ಒಂದು ನೀರು ತೊಗೊಂಡದ್ರಿ. ಹ್ಞೂ, ಚಲೋ ಬಂದದ ಸರ್ ಜೋಳನು.
ಹಾಂ
ಸರ್, ಇದೆಷ್ಟು ದಿನದ ಪಡ ಅದ್ರಿ ಸರ್?
ಸರ್, ಇದು ತೊಂಬತ್ತು ದಿವ್ಸ ಫಲ ಅದ ರೀ ಸರ್ ಇದು.
ತೊಂಬತ್ತು ದಿವ್ಸ ರೀ.
ಹಾಂ, ಈ
ಸರ್, ಎಷ್ಟು ಏರಿಯಾ ಅದ್ರಿ ಇದು?
ಇದು ಎರಡು ಎಕರೆ ಅದ ರೀ ಸರ್, ಎರಡು ಎಕರೆ ಅದ
ಎರಡು ಎಕರೆ ಅದ್ರಿ. ಈ ಯಾವ ಥರ ನಾಟಿ ಮಾಡೋದು, ಯಾವ ಥರ ಅದಕ್ಕೆ ಪೋಷಣೆ ಯಾವ ಥರ ಸ್ವಲ್ಪ ಮಾಹಿತಿ ಹೇಳ್ತೀರಾ ಸರ್?
ರೀ ಸರ್. ನಾವು ನರ್ಸರಿಯಿಂದ ಸಸಿ ತರ್ಸ್ಕೊತೀವಿ ರೀ ಸರ್.
ಹಾಂ ರೀ.
ಒಂದು ರೂಪಾಯಿ ಇಪ್ಪತ್ತು ಪೈಸೆ ನಲ್ವತ್ತು ಪೈಸೆಗೆ ಒಂದು ಸಸಿ ತರ್ಸ್ಕೊತೀವಿ ರೀ. ಒಂದು ಎರಡು ಫೀಟಿಗೆ ಒಂದು ಅಂತರದಿಂದ ನಾಟಿ ಮಾಡ್ಕೊತೀವಿ ಸರ್.
ಹಚ್ತೀರಿ. ಹ್ಞೂ ಹ್ಞೂ.
ಮತ್ತು ಸಾಲಿಂದ ಸಾಲಿಗೆ ನಾಲ್ಕು ಫೀಟ್ ಅಂತರ ಇಟ್ಕೋತೀವಿ ಇಟ್ಕೋತೀವಿ ಸರ್.
ನಾಲ್ಕು ಫೀಟು ಗ್ಯಾಪ್ ಇಟ್ಟು. ಹ್ಞೂ
ಮತ್ತು ಹಚ್ಚಿದ ಒಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ತಿಪ್ಪಿ ಗೊಬ್ಬರ ಕೊಡ್ತೀವಿ ರೀ ಸರ್.
ಹಾಂ
ಆಮ್ಯಾಗ ಮತ್ತೆ ಇದಕ್ಕೆ ಬೋದ್ ಮಾಡ್ಕೊಂಡು ಕೇಸಿಂದ ಡ್ರಿಪ್ಲಿಂದ ನೀರು ಕೊಡ್ತೇವೆ ಸರ್.
ರೀ. ಡ್ರಿಪ್ ಸಿಸ್ಟಮ್ ಮಾಡಿರಿ.
ಡ್ರಿಪ್ ಮಾಡಿದ್ದೇವೆ ಸರ್, ಡ್ರಿಪ್ಪಿನ ಮ್ಯಾಗ ನೀರು.
ಹ್ಞೂ ಹ್ಞೂ. ಎಷ್ಟು ದಿನಕ್ಕೆ ಇವು ದಾರಗಳು ಕಟ್ತೀರಿ ಸರ್?
ಸರ್, ಇವು ಮೂವತ್ತೈದು ದಿವ್ಸಿಗೆ ಅಥವಾ ಎರಡು ತಿಂಗಳಿಗೆ ಕಟ್ತೇವೆ ಸರ್.
ಹ್ಞೂ ಹ್ಞೂ ಹ್ಞೂ.
ಎರಡು ತಿಂಗಳಿಗೆ ಕಟ್ತೇವೆ ರೀ. ಮೂರನೇ ತಿಂಗಳದಾಗ ಕಾಯಿ ಸ್ಟಾರ್ಟ್ ಆಗ್ತದೆ ರೀ ಸರ್.
ಸ್ಟಾರ್ಟ್ ಆಗ್ತದೆ ರೀ. ಹ್ಞೂ ಹ್ಞೂ. ಈಗ ಆಲ್ರೆಡಿ ಕಾಯಿ ಕಟಾವನ್ನು ಮಾಡ್ಲಕತ್ತೀರಿ?
ಇವತ್ತೇ ಚಾಲು ಮಾಡಿದೇವೆ ಸರ್. ಮೊದಲನೇ ಫಸ್ಟ್ ಕಟಾವು ಇವತ್ತು ಚಾಲು ಅದ ರೀ ಸರ್.
ಹ್ಞೂ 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 ಹ್ಞೂ.
ಒಂದು ವಾರ ನಂತರ ಡೈಲಿ ಕಟಾವು ನಡೀತದೆ, ಕಟಾವು ನಡೀತದೆ
ಪ್ರತಿದಿನ ಕಟಾವು. ಹ್ಞೂ ಹ್ಞೂ ಹ್ಞೂ. ಒಂದು ಅಂದಾಜು ಒಂದು ದಿನಕ್ಕೆ ಎಷ್ಟು ಬರ್ತದೆ ರೀ ಟಮಾಟೆ?
ಸರ್. ಇದು ಒಂದು ದಿವ್ಸಿಗೆ ನೂರು ಕ್ಯಾರೆಟ್ ಟೊಮಾಟೊ ಕಡಿತೇವೆ ಸರ್, ನೂರು ಕ್ಯಾರೆಟ್.
ಹ್ಞೂ ಹ್ಞೂ. ಎಸ್ ಎಷ್ಟು ತಿಂಗಳವರೆಗೂ ಬರ್ತದೆ ಸರ್ ಅದೇ ಥರ?
ಇದು ಎರಡು ತಿಂಗಳು ನಡೀತದೆ ರೀ. ನೆಕ್ಸ್ಟ್ ಮುಂದೆ ಇವತ್ತು ಚಾಲು ಐತಲ್ರಿ ಸರ್,
ಈಗ ಮೂರು ತಿಂಗಳು ಚಾಲು ಆದ್ಮೇಲೆ ಆ ಕಡೆ ಎರಡು ತಿಂಗಳು ಕಂಟಿನ್ಯೂ ನಡೀತದೆ.
ಎರಡು ತಿಂಗಳ ದಿನ ಕಂಟಿನ್ಯೂ ನಡೀತದೆ.
ಎರಡು ತಿಂಗಳು ಆದ್ಮೇಲೆ ಆಮೇಲೆ ಮತ್ತೆ ಚೇಂಜ್ ಮಾಡ್ತೀರಾ ಸರ್?
ಚೇಂಜ್ ಮಾಡ್ತೇವೆ ಸರ್, ಬೆಳೆ ಚೇಂಜ್ ಮಾಡ್ತೇವೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಹೊಲ ಉಳುಮೆ ಮಾಡ್ಕೊಂಡು ಕೇಸಂದ್ರೆ ನೆಕ್ಸ್ಟ್ ಪ್ಲ್ಯಾನ್ ಏನು ಮಾಡ್ಬೇಕಾಗದ ಏನು.
ಹೊಸ ಕ್ರಾಪ್. ಹ್ಞೂ. ಒಟ್ಟಿನಲ್ಲಿ ಈ ಇದ್ರಾಗ ಟಮಾಟಿದ್ದ ಪ್ಲಾಟಿಗೆ ಮತ್ತೆ ಬೇರೆ ಬೆಳೆ ಮಾಡ್ತೀರಿ.
ಹಾಂ, ಮೊದಲು ಇಲ್ಲಿ ಸರ್ ಹೀರಿ ಇತ್ತು ರೀ, ಇಲ್ಲಿ ಹೀರಿ ಇತ್ತು ಸರ್.
ಈ ರೀತಿ ರೀ.
ಹೀರಿ ತಕೊಂಡಿದ್ದೇವೆ ರೀ. ಇದು ಎರಡನೇ ಬೆಳೆ ಸರ್ ಇದು.
ಅಂದಾಜು ಏನೇನು ಅದ ಬೆಳೆ ಬೆಳಿತೀರಿ ಹೇಳ್ರಿ ಸರ್.
ಸರ್ ಸರ್ ನಾವು ಪ್ರತಿ ಒಂದು ಎಕರೆ ಒಳಗೆ ಎರಡು ಎಕರೆ ಒಳಗೆ ರೀ ತೋಟಗಾರಿಕೆ ಬೆಳೆ ಒಳಗೆ ಎರಡೆರಡು ಮೂರು ಮೂರು ಬೆಳೆ ತಗೋತಿದ್ದೇವೆ ರೀ.
ಹಾಂ ರೀ.
ಇಲ್ಲಿ ಮೊದಲು ಫಸ್ಟಿಂದ ಜೂನ್ದಾಗ ನಾಟಿ ಮಾಡಿದ್ದೇವೆ ರೀ, ಹೀರಿ ನಾಟಿ ಮಾಡಿದ್ದೇವೆ ರೀ. ಹೀರಿ ಮುಗಿದ ನಂತರ ಈಗ ಟಮಾಟ ನಾಟಿ ಮಾಡ್ಕೊಂಡಿದ್ದೇವೆ ರೀ.
ಟೋಟಲ್ ಆಗಿ ಏನೇನು ಬೆಳಿತೀರಿ ಸರ್ ನೀವು?
ನಾವು ಹಾಗಲ್ ಬೆಳಿತೇವೆ ರೀ ಸರ್, ಹೀರಿ ಬೆಳಿತೇವೆ, ಬದ್ನೇರಿ, ಟಮಾಟೊ, ಮೆಣಸಿನ್ಕಾಯಿ ಬೆಳಿತೇವೆ ರೀ ಸರ್.
ಹಾಂ ಹ್ಞೂ.
ಹೆಚ್ಚಾನ್ ಹೆಚ್ಚು ಟಮಾಟೊ ಮೆಣಸಿನ್ಕಾಯಿ ಹೆಚ್ಚಿಗೆ ಬೆಳಿತೇವೆ ರೀ, ಹೆಚ್ಚಿಗೆ ಬೆಳಿತೀವಿ, ಉಳ್ದೇವು ಬೆಳ್ಕೊತೀವಿ ಸರ್.
ಜಾಸ್ತಿ ಟೊಮೊಟೊ ಮೆಣಸಿನ್ಕಾಯಿ ಬೆಳಿತೀರಿ, ಆಮೇಲೆ ಉಳ್ದವು ತರಕಾರಿಗಳು.
ಇದು ಚೆಂಡು ಹೂವು ಬೆಳಿತೀವಿ ರೀ.
ಹ್ಞೂ ಹ್ಞೂ.
ಪ್ರತಿ ವರ್ಷ ಒಂದು ಎಕರೆ ಎರಡು ಎಕರೆ ಚೆಂಡು ಬೆಳಿತೀವಿ ರೀ.
ಚೆಂಡು ಹೂವು.
ಅದೂ ಅರ್ಲಿ ಬೆಳಿ ಸರ್. ಹಚ್ಚಿದ ಅರವತ್ತು ದಿವ್ಸಿಗೆ ಮಾರ್ಕೆಟಿಗೆ ಬರ್ತೇವೆ ರೀ. ದಸರಾ ಹಬ್ಬಕ್ಕೆ ಚಾಲು ಮಾಡ್ತೇವೆ ರೀ.
ಹಾಂ ರೀ.
ಗೌರಿ ಹುಣ್ಣಿ ತನ ಮಾರ್ಕೆಸಿಂದ ಆಮ್ಯಾಗ ಅದು ತೆಗೆದು ಮತ್ತೆ ಟಮಾಟ ಎಲ್ಲ ಬದ್ನಿ ಹಾಗಲ್ ಹೀರಿ ಮಾಡ್ತೇವೆ ರೀ ಸರ್.
ಹ್ಞೂ ಹ್ಞೂ ಹ್ಞೂ.
ಸರ್ ಜೋಳ ಅದ ರೀ ಸರ್.
ತೊಗರಿ ಇತ್ತು, ರಾಶಿ ಆಗ್ಯದ್ರಿ.
ತೊಗರಿ ರಾಶಿ ಆಗ್ಯದ ರೀ?
ಆ ರಾಶಿ ಅದ ರೀ. ಈ ಸಲ ತೊಗರಿ ಏನು ಮಳಿ ನಮಗೆ ಲೇಟ್ ಆಗ್ಯದ್ರಿ ಸರ್, ಅಂತ ಪರಿ ಇಳುವರಿ ಬಂದಿಲ್ರಿ ಸರ್ ಈ ವರ್ಷಿಂದು.
ಹ್ಮ್ ಹ್ಮ್.
ಬಾವಿ ನೀರು ಕೊಟ್ಕೇಸಿಂದ ಬೆಳ್ಕೊಂಡಿದ್ದೇವ್ರಿ ಸರ್ ತೊಗರಿ.
ಹ್ಮ್ ಹ್ಮ್ ಹ್ಮ್.
ಈ ವರ್ಷ ಮಳೆ ಭಾಳ ಕಡಿಮೆ ರೀ ಸರ್.
ಹೌದು ಸರ್. ಸರ್, ಮಾರ್ಕೆಟಿಂಗ್ ವ್ಯವಸ್ಥೆ ಯಾವ ತರ ಮಾಡ್ಕೊಂಡ್ರಿ ಸರ್?
ಸರ್, ಇಲ್ಲಿ ನಾವು ನಮ್ಮ ಗುಲ್ಬರ್ಗ ಮಾರ್ಕೆಟ್ಗೆ ಕೊಟ್ಟು ಕಳಿಸ್ತೇವೆ ಸರ್.
ಹ್ಮ್ ಹ್ಮ್.
ಡೈಲಿ ಐವತ್ತು ಅರವತ್ತು ಕ್ಯಾನ್ ಕಟಾವು ಮಾಡ್ಕೇಸಿಂದ ಮಾರ್ಕೆಟ್ ಯಾರ್ಡಿಗೆ ಕೊಟ್ಟು ಕಳಿಸ್ತೇವೆ ರೀ.
ಹ್ಮ್ ಹ್ಮ್.
ಏನು ಬೀಟ್ ಆಗ್ತದ ಆ ರೇಟ್ನಿಂದ ವ್ಯಾಪಾರ ಮಾಡಿ ಮಾಡ್ಕೊತೀವಿ.
ಬೀಟಾದ ರೇಟಿಗೆ ಇದಾಗ್ತದೆ. ನೀವು ಸ್ವಂತ ಮಾರ್ಕೆಟ್ ಏನ್ ಮಾಡಲ್ಲ ಸರ್?
ಸ್ವಂತ ಇಲ್ರಿ ಸರ್, ಹಳ್ಳಿದಾಗ ಸಂತಿ ಸಂತಿ ಮಾರ್ತೇವೆ ರೀ. ನಮ್ಮೂರಾಗ ಸಂತಿ ಆಗ್ತದೆ ರೀ ಶನಿವಾರಕ್ಕೊಮ್ಮೆ, ಅಲ್ಲಿನೂ ಮಾರ್ತೇವೆ ರೀ.
ಹ್ಮ್ ಹ್ಮ್. ಆ, ಸ್ವಲ್ಪ ಕಡಿಮೆ ಪ್ರಮಾಣದಾಗ ಹೋಗ್ತದ್ರಿ. ಜಾ ಮಿಕ್ಕಿದ್ದೆಲ್ಲ ಮಾರ್ಕೆಟಿಗೆ ಕಳ್ಸ.
ಕಡಿಮೆ ಆಗ್ತದೆ, ಮಾರ್ಕೆಟ್ಗೆ ಹಾಕ್ತೇವೆ ಸರ್, ಮಾರ್ಕೆಟ್ಗೆ.
ಹ್ಮ್ ಹ್ಮ್ ಹ್ಮ್. ಎಲ್ಲ ತರಕಾರಿನೂ ಮಾರಾಟ ಮಾಡ್ತೀರಿ ಸರ್?
ಹಾಂ ಹಾಂ ಮಾರ್ಕೆಟ್ ಯಾರ್ಡಿಗೆ ಕೊಟ್ಟು ಕಳಿಸ್ತೇವೆ ರೀ.
ಹ್ಮ್ ಹ್ಮ್. ಸರ್, ಅಂದಾಜು ಆ, ಒಂದು ವರ್ಷಕ್ಕೆ ಏನ್ ಆದಾಯ ಪಡ್ತೀರಿ ಸರ್?
ಒಂದೇ ಬೆಳೆದ್ರಿ ಸರ್ ಟೋಟಲ್ ಟೋಟಲ್ ಸರ್ ಒಂದು ಇಪ್ಪತ್ತು ಇಪ್ಪತ್ತೊಂದು ಲಕ್ಷ ರೂಪಾಯಿ ಆದಾಯ ಆಗ್ತದೆ ಸರ್ ವರ್ಷ.
ಟೋಟಲ್ ಬೆಳೆ ಇದು. ಹ್ಮ್ ಹ್ಮ್ ಹ್ಮ್. ಎಲ್ಲ ಬೆಳೆಲಿಂದ ಬಂತು.
ಎಲ್ಲ ಟೋಟಲ್ ಎಲ್ಲ ಥರದ ಕಾಯಿಪಲ್ಯಗಳು ಬಂದ್ವು ರೀ, ಆಯ್ತು ಒಣ ವ್ಯವಸಾಯನೂ ಬಂತು.
ಹ್ಮ್ ಹ್ಮ್ ಹ್ಮ್. ಒಟ್ನಲ್ಲಿ ಖುಷಿ ಅನ್ಸ್ಯದ್ರಿ ನಿಮ್ಗ?
ಹಾಂ ಸರ್, ನಾವು ಒಕ್ಕಲ್ತನ ಮ್ಯಾಗೆ ನಿರ್ಭರ ಅದ ಸರ್ ನಮ್ದು ಟೋಟಲ್ ಒಕ್ಕಲ್ತನ ಮ್ಯಾಗೆ ನಿರ್ಭರ ಅದ ರೀ.
ಹಾಂ. ಹ್ಮ್ ಹ್ಮ್.
ಹ್ಞೂ
ಸರ್, ನಿಮ್ ಕುಟುಂಬದ ಪರಿಚಯ ಮಾಡ್ಸ್ರಿ ಸರ್ ಒಂದ್ಸತಿ.
ಸರ್, ನನ್ನ ಕುಟುಂಬದೊಳಗೆ ರೀ ಇಬ್ಬರು ಮಂದಿ ಹುಡುಗರು ರೀ, ಮೂರು ಮಂದಿ ಹುಡುಗಿಯರು, ನಾಲ್ಕು ಮಂದಿದು ಮದುವೆ ಮಾಡೀನಿ ಸರ್.
ಹ್ಮ್ ಹ್ಮ್. ಹಾಂ ರೀ ಸರ್.
ಒಬ್ಬಂದು ಮಾಡಬೇಕು. ಇವ್ರು ನಮ್ಮ ಮನೆಯವ್ರಿ ಸರ್ ಇವರು.
ಮನೆಯವ್ರಿ? ಹ್ಮ್ ಹ್ಮ್.
ಇವ್ರು ನಮ್ಮ ಅಕ್ಕವ್ರ ರೀ, ಇವ್ರಲ್ಲಿ ನಮ್ಮಲ್ಲಿ ಇವ್ರು ಕೆಲಸ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ನಮ್ಮ ಮಗಳು ರೀ.
ಹ್ಮ್ ಹ್ಮ್ ಹ್ಮ್.
ನಾವು ಇಲ್ಲಿ ತೋಟದಾಗೆ ಮನೆ ಮಾಡ್ಕೊಂಡಿದ್ದೇವೆ ಸರ್. ಒಕ್ಕಲ್ತನಕ್ಕೆ ಒಂದು ಅನುಕೂಲ ಆಗ್ತದ, ಇಲ್ಲಿ ತೋಟದಾಗಿದ್ದಾರಂತೆ ಆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ ಸರ್.
ಹೌದ್ರಿ. ಹ್ಮ್ ಹ್ಮ್ ಹ್ಮ್. ಸರ್, ಯಾವ ತರ ಕೆಲಸ ಓ ಜವಾಬ್ದಾರಿ ಹೊತ್ಕೊಂಡು ಹೋಗಿರಿ ಸರ್ ಒಬ್ಬೊಬ್ರು?
ಸರ್, ನಾನು ಮ್ಯಾನೇಜ್ಮೆಂಟ್ ಮಾಡ್ತೀನಿ ರೀ ಸರ್, ಮಾರ್ಕೆಟಿಂಗ್ ಮಾಡ್ತೀನಿ.
ಹಾಂ ರೀ.
ಈ ಹುಡುಗ ಒಕ್ಕಲ್ತನ ಮಾಡ್ತಾನೆ ರೀ.
ಹಾಂ ಹಾಂ.
ಮತ್ತೊಬ್ಬ ಹುಡುಗನ ರೀ ದನ ಮೇಕೆ ಮಾಡ್ಕೊಂಡು ಹೋಗ್ತಾರೆ.
ಆ, ದನ ಕುರಿ ನೋಡ್ಕೊಂಡು ಹೋಗಿ. ಹ್ಮ್ ಹ್ಮ್.
ನಮ್ಮ ಮನೆಯವ್ರ ರೀ ಕೋಳಿ ಸಾಕಾಣಿಕೆ ಮಾಡ್ತಾರೆ ಮತ್ತು ಕುರಿಗೆ ಸಾಕಾಣಿಕೆನೂ ಮಾಡ್ತೇವ್ರಿ ಸರ್ ನಾವು.
ಹ್ಮ್ ಹ್ಮ್. ಒಟ್ನಲ್ಲಿ ಕೃಷಿಲಿಂದ ಆದಾಯನ ಆದ್ರಿ, ಆನಂದನ ಆದ್ರಿ.
ಹಾಂ, ಆ ಎರಡು ಅದ ರೀ ಸರ್, ಎರಡು ಅದ ಸರ್.
ಹ್ಮ್ ಹ್ಮ್ ಹ್ಮ್.
ಒಟ್ಟಾರೆ ನಾವು ಒಕ್ಕಲ್ತನ ಮ್ಯಾಗೆ ನಿರ್ಭರ ಸರ್.
ಹೌದು सर। आप अ, तुम्हें खेत में रहते, खेत में ही काम करते, अ, सा, साहब भी अच्छा ये कर रहे हैं, आपको कैसा लग रहा है?
अच्छा लगे बोल को तो हम यहाँ मल्ले में आकर है हमारे, हम सब यहाँ से व्यवस्था करे, मुर्गियाँ बकरियाँ गोरू भैंसा सब कुछ करे देखो हमारे को, ऐसा कुछ नहीं है।
हाँ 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 हाँ।
हमारे बच्चे भी करते हैं ऐसा अच्छा काम, हमें भी करते हैं।
अब बाहर नौकरी करने से, खेती बाड़ी करने से कैसा लग रहा है आपको?
हाँ, खेती करने से क्या फायदा है? फायदा है खेती का, खेती का फायदा है बोल को तो बच्चे को हमें काम भी नहीं भेजे, हमारे बच्चे भी पूरा काम कर लेते हैं, ऐसा है देखो।
हाँ हाँ हाँ। हाँ हाँ हाँ। क्या क्या पहनते माँ?
टमाटर पेरते हैं, मिर्चा पेरते हैं, कुछ भी
हम्म।
ತುರಾಯಿ.
तुरई करेला ये सब करते हैं हम लोग।
व्यापार कैसा करते हो सर?
हाँ, बाजार में भी बेचते हैं, मार्केट को भी जाते हैं, मार्केट में भी लेके जाते हैं बच्चे।
हम्म हम्म हम्म। हाँ जी।
तो यहाँ बाजार में हमारे गाँव में बाजार भी है, बाजार में भी बेच सकते हैं हम।
हाँ हाँ।
बहरहाल खुश है।
हाँ, बहरहाल खुश है।
हाँ हाँ, ठीक है अम्मा, नमस्ते अम्मा।
नमस्ते।
आपका नाम क्या आपा?
सफिया है।
हाँ हाँ, आप इधर ही काम करते हैं क्या?
हाँ, इधर ही काम करते।
हाँ हाँ, कैसा लग रहा है आपको?
अच्छा लग रहा बोल के तो करते काम यहाँ पर। हाँ, मिर्ची, टमाटर, बैगन, हर चीज तरकारी आई बनती। हाँ, रोज वरती काम रहता बोल के आते यहाँ पर ही।
ಹ್ಮ್ ಹ್ಮ್. ಸರ್, ಇಷ್ಟೆಲ್ಲ ಜಾಸ್ತಿ ಪ್ರಮಾಣದಲ್ಲಿ ಟೊಮೊಟೊ, ಮೆಣಸಿನಕಾಯಿ, ತರಕಾರಿಗಳೆಲ್ಲ ಬೆಳಿತೀರಿ. ಆ, ನಿಮ್ಗ ಕೃಷಿ ವಿಜ್ಞಾನಗಳ ಕಡೆಯಿಂದ ಏನಾದರೂ ಸಲಹೆ ಸೂಚನೆ ಪ- ಪಡಿತೀರೇನ್ ಸರ್?
ಸಾಕಾಗಷ್ಟು ಸರ್.
ಹಾ.
ಯಾವುದೇ ಬೆಳೆ ಬೆಳಿಬೇಕಾಯ್ತು ಸರ್, ತೆಗ್ಗಳಿ ಸರ್ ಅವರಿಗೆ ಸಲಹೆ ಕೇಳ್ತೇವ್ರಿ ಸರ್.
ಹಾ.
ಮತ್ತು ಜೈರಿ ಅಹಮದ್ ಸರ್ ಅವರಿಗೂ ಸಲಹೆ ಕೇಳ್ಕೊಂಡ್ ಕಿಸಿಂದ ಅವರು ಹೇಳಿದಂತ ಔಷಧಗಳನ್ನು, ಖಾತಾ, ಗೊಬ್ಬರ ಅವ್ರು ಏನ್ ಹೇಳ್ತಾರೋ ಅವ್ರ ಮಾರ್ಗದರ್ಶನ ಮ್ಯಾಗ ನಾವು ಬೆಳೆ ಬೆಳ್ಕೊತೇವ್ರಿ ಸರ್.
ಹ್ಮ್ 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 ಒಟ್ಟಿನಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಿಂದ ಅನುಕೂಲ ಆಗಿದೆ.
ಅವ್ರು ಕೂಡ ಬಹಳ ಅನುಕೂಲ ಅದಾರ ಸರ್. ಮತ್ತು ನಮ್ಮಲ್ಲಿ ವಿಸಿಟಿಂಗ್ನು ಬರ್ತಾರೆ ಸರ್, ಅವಾಗ ಅವಾಗ ನಮ್ಮ ತೋಟಕ್ಕೂ ಬರ್ತಾರೆ ಸರ್.
ಹ್ಮ್ ಹ್ಮ್.
ಏನಾರೇ ತಪ್ಪಾಗಿತ್ತು ಅಂದ್ರೆ ಅದಕ್ಕೆ ಯಾವ್ದು ಔಷಧ ಹೊಡಿಬೇಕು, ಯಾವ ಬೆಳೆಗೆ ಏನ್ ಮಾಡ್ಬೇಕು, ಅವ್ರ ಸಲಹೆ ಮೇರೆಗೆ ಮಾಡ್ತೀನಿ ರೀ ಸರ್.
ಹ್ಮ್ ಹ್ಮ್ ಹ್ಮ್. ಸರ್, ನಿಮ್ ಈ ಕೃಷಿನ ಗುರುತಿಸಿ ಸಂಘ ಸಂಸ್ಥೆಗಳಾಗ್ಲಿ, ಇತರ ಆ, ಸರ್ಕಾರಗಳಿಂದ ಆಗ್ಲಿ ಆ, ನಿಮ್ಗೆ ಗೌರವ ನೀಡಿರೋದು ಏನಾದ್ರು ಇದೆ ಸರ್?
ಸರ್, ಅವರ್ ಸರ್, ನನ್ಗೆ ಮೊದಲನೇದಾಗಿ ಶ್ರೇಷ್ಠ ಕೃಷಿ ಅಂತಕ್ಕಂಥದ್ದು ನಮ್ದು ರಾಯಚೂರು ಯೂನಿವರ್ಸಿಟಿ ಒಳಗೆ ಕೊಟ್ಟರು ಸರ್.
ಶ್ರೇಷ್ಠ ಕೃಷಿಕ ಅವಾರ್ಡ್.
ಕೃಷಿಕ ಅವಾರ್ಡ್ ಕೊಟ್ಟರು ಸರ್.
ಹ್ಮ್.
ಆಮ್ಯಾಗ ರೈತ ರತ್ನ ಅಂತ ಕೇಸಿಂದ ನಮ್ದು ಗುಲ್ಬರ್ಗ ವಿಶ್ವವಿದ್ಯಾಲಯದಾಗನು ಅಲ್ಲಿನೂ ಒಂದು ಬಹುಮಾನ ಪ್ರಶಸ್ತಿಯನ್ನು ಕೊಟ್ಟರು ಸರ್.
ಹ್ಮ್ ಹ್ಮ್.
ಅವು ಇಲ್ಲಿ ಮೆಡಲ್ಗಳನ್ನ ಅವಾರ ಸರ್, ತಾವು ನೋಡ್ಬೋದು.
ಮತ್ತೇನೇನು ಬಂದವ್ರಿ?
ಏನ್ ಸರ್?
ಇವೆರಡೇ?
ನೇಗಿಲ ಯೋಗಿ ಅಂತಕ್ಕಂಥದ್ದು ಒಂದು ಪ್ರಶಸ್ತಿ ಕೊಟ್ಟಾರೆ ಸರ್.
ಹ್ಮ್.
ಮತ್ತು ಭೀಮರಾಯನ ಗುಡಿ ಒಳಗೆ ಒಂದ್ಸಲ ಕರ್ಸಿರಿ ಸರ್ ನನ್ಗೆ, ಅಲ್ಲಿನೂ ಸನ್ಮಾನ ಮಾಡ್ಕೇಸಿಂದ ರೈತರಿಂದ ರೈತರಿಗೆ ಸಲಹೆ ಕಾರ್ಯಕ್ರಮದಲ್ಲಿ ಕರ್ಸ್ಕೊಂಡ್ರಿ ಸರ್. ಅಲ್ಲಿನೂ ನನ್ನ ಅನಿಸಿಕೆಗಳನ್ನು ಹೇಳ್ಕೊಂಡು ಕೇಸಿಂದ ರೈತರಿಂದ ಹಂಚಿಕೊಂಡು ಅಲ್ಲಿನೂ ಒಂದು ಮೆಡಲ್ ಮತ್ತು ಒಂದು ಪ್ರೈಸ್ ಕೊಟ್ಟು ಸನ್ಮಾನಿಸಲಿಕ್ಕೆ ಸರ್.
ಹ್ಮ್ ಹ್ಮ್.
ಆಯ್ತು, ಇನ್ನು ಕೆಲವು ಆ, ಸಂಘ ಸಂಸ್ಥೆಗಳನ್ನು ಕನ್ನಡ ಸೇನೆದವ್ರನ್ನು ಕೂಡ ಅವ್ರನ್ನು ಒಂದು ಕರೆಸಿ ಸನ್ಮಾನ ಮಾಡಿದ್ದಾರೆ.
ಸಂಘ ಸಂಸ್ಥೆಗಳು.
ಇನ್ನು ಕೆಲವು ಮಠಾಧೀಶರು ಅವ್ರನ್ನು ಕೂಡ ಕರೆದ ಕೇಸಿಂದ ಸನ್ಮಾನ ಮಾಡ್ತಕ್ಕಂಥ ಮೆಡಲ್ ಮತ್ತು ಪ್ರಮಾಣ ಪತ್ರ, ಪ್ರಶಸ್ತಿ ಪತ್ರ ನನ್ನ ಹತ್ತಿರ ಅವ್ರು ಸರ್, ತಾವು ನೋಡ್ಬೋದು ಸರ್.
ಹ್ಮ್. ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಸರ್ ಸರ್ ನಮಸ್ಕಾರ ಸರ್.
ನೋಡಿದ್ರಲ್ಲ ರೈತ ಬಾಂಧವ್ರೆ, ಸರ್ ಅವರು ಹಲವಾರು ಥರದ ತರಕಾರಿಗಳನ್ನು ಬೆಳೆದು, ಜೊತೆಗೆ ಒಣ ಬೇಸಾಯದಲ್ಲಿ ಬೆಳೆಗಳನ್ನು ಬೆಳೆದು, ಅದರ ಜೊತೆಗೆ ಕುರಿ, ಕೋಳಿ, ಹಸು, ಮೇಕೆ ಈ ರೀತಿ ಉಪಕಸಬುಗಳನ್ನು ಮಾಡ್ಕೊಂಡು ಆ, ಒಂದರಲ್ಲಿ ಫೇಲ್ ಆದರೂ ಇನ್ನೊಂದರಲ್ಲಿ ಸಕ್ಸಸ್ ಅನ್ನು ಪಡಿತಾ ಉತ್ತಮವಾದ ಜೀವನನ ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ತೋಟದಲ್ಲೇ ಮನೆ ಮಾಡ್ಕೊಂಡು, ಮನೆ ಪಕ್ಕನೇ ಶೆಡ್ ಮಾಡ್ಕೊಂಡು, ಕುಟುಂಬದವರೆಲ್ಲ ಸೇರ್ಕೊಂಡು ಉತ್ತಮವಾದ ಕೃಷಿನ ಮಾಡ್ತಾ ಇದ್ದಾರೆ. ಇಂಥ ವಿಶೇಷ ಕೃಷಿಕರನ್ನ ಭೇಟಿಯಾಗಿ ತುಂಬಾ ಸಂತೋಷ ಆಯಿತು. ತುಂಬಾ ತುಂಬಾ ಧನ್ಯವಾದಗಳು ಸರ್.
ಸರ್ ನಮಸ್ಕಾರ ಸರ್ ನಿಮ್ಗೆ.
ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇವ್ರು ಮಾಡ್ತಿರುವ ಕೃಷಿ ಅನುಭವ ಎಲ್ರಿಗೂ ಆ, ಮಾಹಿತಿ ಸಿಗ್ಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ನಮಸ್ಕಾರ.